ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಎರಡು ದಿನಗಳಾಯಿತು ಮೊಹಮ್ಮದ್ ಮುಯಿಜು ಚೈನಾಗೆ ಹೋಗಿ, ಮಾಲ್ಡೀವ್ಸ್ನ ಅಧ್ಯಕ್ಷ, ಇಲ್ಲಿಯವರೆಗೂ ಅಲ್ಲಿಯ ಚೈನಾದ ಅಧ್ಯಕ್ಷ XiJinPing ಅಲ್ಲಿವರೆಗೂ ಅಪಾಯಿಂಟ್ಮೆಂಟ್ ಕೊಟ್ಟಿಲ್ಲ. ಚೈನಾಗೆ ಹೋಗಿ ಅಲವತ್ತುಕೊಳ್ಳುತ್ತಿದ್ದಾನೆ ಮೊಹಮ್ಮದ್ ಮುಯಿಜು, ದಯವಿಟ್ಟು ನಿಮ್ಮ ಪ್ರವಾಸಿಗರನ್ನು ನಮ್ಮಲ್ಲಿ ಕಳಿಸಿಕೊಡಿ ಅಂತ. ಆದರೆ ಮಾಲ್ಡೀವ್ಸ್ನಲ್ಲಿರುವಂಥ ಎಲ್ಲ ಆರ್ಗನೈಸೇಷನ್ಗಳು, ಎಲ್ಲ ವಿರೋಧ ಪಕ್ಷಗಳು ಮೊಹಮ್ಮದ್ ಮುಯಿಜು ವಿರುದ್ಧ ಅವಿಶ್ವಾಸ ಮತ ಗೊತ್ತುವಳಿಯನ್ನು ತರಬೇಕು ಅಂತ ಹೋರಾಟ ಶುರು ಮಾಡಿದ್ದಾವೆ. ರಾಜತಾಂತ್ರಿಕ ವಿಜಯ ಅಂದರೆ ಇದು. NarendraModi ಮತ್ತು ಕೇಂದ್ರ ಸರ್ಕಾರ ಹೇಗೆ ಬಾಂಧವ್ಯವನ್ನು ಪೋಷಿಸುತ್ತೋ, ಅಗತ್ಯ ಬಿದ್ದರೆ ಅಷ್ಟೇ ಕಠೋರತೆಯಿಂದ ತನ್ನ ನಿಲುವನ್ನು ತೆಗೆದುಕೊಳ್ಳುತ್ತೆ ಅನ್ನುವುದಕ್ಕೆ ಇದಕ್ಕಿಂತ ಒಳ್ಳೆಯ ಉದಾಹರಣೆ ಬೇಕಾಗಿಲ್ಲ. ಈಗ ಅದಕ್ಕೆ ಪೂರಕವಾದಂಥ ಒಂದು ಘಟನೆಯನ್ನು, ಎರಡು ಸಾವಿರದ ಹತ್ತೊಂಬತ್ತರ ಘಟನೆಯನ್ನು ತಮ್ಮ ಎದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ನಿಮಗೆ ಗೊತ್ತು, ನಮ್ಮ ಕ್ಯಾಪ್ಟನ್ ಅಭಿನಂದನನ್ನು ತಮ್ಮ ಟ್ರಂಪ್ ಕಾರ್ಡ್ ಆಗಿ ಇಟ್ಕೊಂಡಿತ್ತು Pakistan. ಯಾವ AbhinandanVardhaman ತನ್ನ ಮಿಗ್ ಟ್ವೆಂಟಿ ಒನ್ ಫೈಟರ್ ಜೆಟ್ನಿಂದ ಅವರ ಎಫ್ ಸಿಕ್ಸ್ಟೀನನ್ನು ಹೊಡೆದುರುಳಿಸ್ತಾರೋ, ಯಾವಾಗ Pakistan ಟೆರಿಟರಿಗೆ ಹೋಗ್ತಾರೋ ಅವರನ್ನು ತಮ್ಮ ಒತ್ತೆಯಾಳುಗಳಾಗಿ ಇಟ್ಕೊಳ್ಳುತ್ತೆ Pakistan. ಅದಾದ ಮೇಲೆ ಭಾರತ ದೇಶದಲ್ಲಿ ಭಾಳ ದೊಡ್ಡದಾದಂಥ ಉದ್ವಿಗ್ನತೆ ಉಂಟಾಗತ್ತೆ. ನಮ್ಮ ಒಬ್ಬ ಪೈಲಟ್ ಏರ್ಫೋರ್ಸ್ ಆಫೀಸರ್ ಅಲ್ಲಿದ್ದಾರೆ ಅನ್ನುವಂಥದ್ದು ಭಾಳ ದೊಡ್ಡ ಮಟ್ಟಿನ ಕ್ರುದ್ಧತೆಗೆ ಕಾರಣ ಆಗತ್ತೆ. ಒಂದು ರೀತಿಯದಾದಂಥ ದಾವಾನಲ ಹೊತ್ತಿಕೊಳ್ಳತ್ತೆ, ಜೊತೆಗೆ ಆತಂಕ ಮನೆ ಮಾಡುತ್ತೆ. ಒಬ್ಬ ಯೋಧ ಬೇರೆ ಶತ್ರು ರಾಷ್ಟ್ರದ ಒತ್ತೆಯಾಳಾಗಿದ್ದಾರೆ ಅಂದರೆ ಅದಕ್ಕಿಂತ ಶೋಚನೀಯವಾದ ವಿಚಾರ, ಬೇಸರ ಪಟ್ಟುಕೊಳ್ಳುವಂಥ ವಿಚಾರ, ಆತಂಕ ಪಡುವ ವಿಚಾರ ಮತ್ತೊಂದಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ಆವಾಗ ಭಾರತ ಯಾವ ನಿಲುವನ್ನು ತಳೆಯಿತು ಅನ್ನೋದ್ರ ಕುರಿತಾಗಿ ಮಾತಾಡ್ತಾ ಇದ್ದೀನಿ. ಅದಕ್ಕೆ ಪೂರಕವಾಗಿ ಒಂದು ಪುಸ್ತಕವನ್ನು ಬಿಡುಗಡೆ ಮಾಡಿದ್ದಾರೆ. ಅದು ಯಾವ ಮಟ್ಟಿನ ಸುದ್ದಿಯನ್ನು ಮಾಡ್ತಾ ಇದೆ ಅಂತಂದರೆ, ಬಿಡುಗಡೆ ಮಾಡಿದ್ದು AjayBisaria ಅಂತ, former high commissioner to Pakistan, ಭಾರತದ ರಾಯಭಾರಿ, ಹೈ ಕಮಿಷನರ್ ಆಗಿದ್ದಂಥವ್ರು ಮೊನ್ನೆ ಪುಸ್ತಕ ಬಿಡುಗಡೆ ಮಾಡಿದ್ದಾರೆ. ಪುಸ್ತಕದ ಹೆಸರು anger management the troubled diplomatic management between India and Pakistan ಅಂತ. ಆ್ಯಂಗರ್ ಮ್ಯಾನೇಜ್ಮೆಂಟ್ ಅನ್ನೋದು ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಹೇಗೆ ಒಡಕನ್ನು ಉಂಟು ಮಾಡ್ತೀವಿ ಅನ್ನೋದ್ರ ಕುರಿತಾಗಿ ಬರೆದಂಥ ಪುಸ್ತಕ. ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಇರುವಂಥ ಎಲ್ಲ ವೈರುಧ್ಯಗಳು, ಎಲ್ಲ ವಿಪರ್ಯಾಸಗಳು ಮತ್ತು ಅಲ್ಲಿರುವಂಥ ದ್ವೇಷದ ಸ್ಥಿತಿ ಪಾಕಿಸ್ತಾನದಲ್ಲಿ, ಅದರ ಕುರಿತಾಗಿ ಅತ್ಯಂತ ವಿವರವಾಗಿ ಅಥೆಂಟಿಕ್ ಆಗಿ ಬರೆದಂಥ ಪುಸ್ತಕ. ಯಾರೋ ಮೂರನೇದವ್ರು ಹೇಳಿದ್ರೆ ಮಾತು ಬೇರೆ, ಯಾರು ಪಾಕಿಸ್ತಾನಕ್ಕೆ ಭಾರತದ ರಾಯಭಾರಿಯಾಗಿ ಹೋಗಿರ್ತಾರೋ ಅಂಥವ್ರು ಹೇಳಿದಾಗ ಅದು ಹೆಚ್ಚು ಅಥೆಂಟಿಕ್ ಆಗುತ್ತೆ. ಏಕೆಂದ್ರೆ ಅವ್ರು ಕಣ್ಣಾರೆ ನೋಡಿರ್ತಾರೆ ಇದನ್ನ. ಏನು ಹೇಳ್ತಾರೆ AjayBisaria ಅವರು, ಯಾವಾಗ ಬಾಲಾಕೋಟ್ ದಾಳಿಯನ್ನು ಮಾಡುತ್ತೆ, ಮೊದಲು ಏನಾಗತ್ತೆ, ಪುಲ್ವಾಮಾ ಅಟ್ಯಾಕ್ ಮಾಡುತ್ತೆ ಫೆಬ್ರವರಿ ಹದಿನಾಲ್ಕು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ಹಾಗೆ ಮಾಡಿದ ಸಂದರ್ಭದಲ್ಲಿ ಮುಂದೆ ಐದು ದಿವಸಕ್ಕೆ ಭಾರತ ಬಾಲಾಕೋಟ್ ದಾಳಿಯನ್ನು ಮಾಡುತ್ತೆ.
ನಿರೀಕ್ಷೆಯನ್ನು ಮಾಡಿರೋದಿಲ್ಲ Pakistan ಈ ರೀತಿಯಾಗಿ. ಅವರ ರ್ಯಾಡಾರನ್ನು ತಪ್ಪಿಸಿಕೊಂಡು ನಮ್ಮ ಮಿಸೈಲ್ಗಳು ಅವರ ಮೇಲೆ ಅಟ್ಯಾಕನ್ನು ಮಾಡಿರ್ತವೆ. ಆ ಸಂದರ್ಭದಲ್ಲಿ ಅಲ್ಲಿ ಒತ್ತೆಯಾಳಾದಂಥವರು ನಮ್ಮ ಪೈಲಟ್ಟು ಅಭಿನಂದನ್ ವರ್ತಮಾನ್. ಆವಾಗ ಭಾರತ ಇದರ ಕುರಿತಾಗಿ ಯಾವ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಆಲೋಚನೆ ಮಾಡಿದಾಗ ಮೊದಲು ಭಾರತದ ಸರ್ಕಾರ ಏನು ಮಾಡುತ್ತೆ, ನಮ್ಮ ಉಳಿದ ರಾಷ್ಟ್ರಗಳಿಗೆ ಒಂದು ವಿಷಯವನ್ನು ತಿಳಿಸತ್ತೆ. ಯಾರಿಗೆ ತಿಳಿಸತ್ತೆ? ರಷ್ಯಾ, ಅಮೇರಿಕಾ, ಫ್ರಾನ್ಸ್, ಬ್ರಿಟನ್ ಮತ್ತು ಇಸ್ರೇಲ್ಗಳಿಗೆ. ನಮ್ಮ ಒಬ್ಬ ವಿಂಗ್ ಕಮಾಂಡರ್ ಅಲ್ಲಿದ್ದಾರೆ, ಪೈಲಟ್ ಅಲ್ಲಿದ್ದಾರೆ, ಅವ್ರನ್ನ ಅವರು ಒತ್ತೆಯಾಳನ್ನು ಇಟ್ಕೊಂಡಿದ್ದಾರೆ. ಅವರು ಬಿಡುಗಡೆ ಮಾಡದೆ ಹೋದರೆ ಅವರ ಮೇಲೆ ನಾವು ಯುದ್ಧವನ್ನು ಸಾರ್ತೀವಿ. ನಿಮಗೆ ಗೊತ್ತಿರಲಿ, ನಮ್ಮ ಮಿತ್ರ ರಾಷ್ಟ್ರ ಆಗಿರೋದ್ರಿಂದ ಹೇಳ್ತಾ ಇದ್ದೀನಿ, ಈಗ ನೀವು ಅವ್ರನ್ನ ಬಿಡುಗಡೆ ಮಾಡಿಸ್ ಮಾಡಿಸದೆ ಮಾಡದೆ ಹೋದರೆ ನಾವು ಯುದ್ಧ ಸಾರುವುದು ಗ್ಯಾರಂಟಿ Pakistan ಮೇಲೆ ಅಂತ. ಆವಾಗ ರಷ್ಯಾ ಚೈನಾ ಜೊತೆ ಮಾತಾಡುತ್ತೆ. ಚೈನಾ ಜೊತೆ ಮಾತಾಡಿ, ನೋಡಿ ನೀವು ಈಗ Pakistan ಕ್ಕೆ ವಿಷಯ ತಿಳಿಸಿ ಈ ಥರ ಯುದ್ಧ ಆಗತ್ತೆ ಅಂಥೇಳಿ, ಒಬ್ಬ ಪೈಲಟ್ಗೋಸ್ಕರ ಯುದ್ಧ ಸಾರುವುದು ಸರಿಯಲ್ಲ ಅನ್ನುವಂಥ ಮಾತನ್ನು ರಷ್ಯಾ ಚೈನಾಗೆ ಹೇಳುತ್ತೆ, ಚೈನಾ Pakistan ಕ್ಕೆ ಹೇಳುತ್ತೆ. ಆವಾಗ ಪ್ರಧಾನಮಂತ್ರಿ ಇದ್ದಂಥವ್ರು ಇಮ್ರಾನ್ ಖಾನ್ ಅವರು. ಇಮ್ರಾನ್ ಖಾನ್ ಅವರು ಯಾವತ್ತೂ ಸುಮ್ಮನೆ ಕೂಡ ಮನುಷ್ಯ ಅಲ್ಲ, ಯಾವಾಗಲೂ ಇಸ್ಲಾಂ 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 ಅನ್ಕೊಂಡೇ ಜೀವನ ಮಾಡಿದವರು. ತನ್ನ ಬ್ರದರ್ಹುಡ್ಡನ್ನು ತೋರಿಸ್ತಾರೆ. ಎಲ್ಲ ಸುತ್ತಮುತ್ತ ಇರುವಂಥ ಎಲ್ಲ ಇಸ್ಲಾಮಿಕ್ ರಾಷ್ಟ್ರಗಳಿಗೆ ಫೋನ್ ಮಾಡ್ತಾರೆ. ಆವಾಗ ಸೌದಿ ಅರೇಬಿಯಾ ಏನು ಮಾಡುತ್ತೆ, ಸಹಾಯ ಮಾಡುತ್ತೆ ಅಂತ ನಿರೀಕ್ಷೆ ಮಾಡಿರ್ತಾರೆ ಸ್ವತಃ ಇಮ್ರಾನ್ ಖಾನ್ ಅವರು. ಆದರೆ ನೋಡಿ ವ್ಯವಹಾರ ಹೇಗೆ ಮುಖ್ಯ ಆಗತ್ತೆ ಅಂತ. ಭಾರತ ದುಡ್ಡು ಕೊಟ್ಟು ಇಪ್ಪತ್ತೇಳು ಬಿಲಿಯನ್ ಡಾಲರ್ ಪ್ರತಿ ವರ್ಷ ಕಚ್ಚಾ ತೈಲವನ್ನು ಸೌದಿ ಅರೇಬಿಯಾದಿಂದ ಖರೀದಿ ಮಾಡುತ್ತೆ. ಆದರೆ Pakistan ಸಾಲದಲ್ಲಿ ಮೂರು ಬಿಲಿಯನ್ ಡಾಲರ್ನಷ್ಟು ಖರೀದಿ ಮಾಡುತ್ತೆ, ಇನ್ಸ್ಟಾಲ್ಮೆಂಟ್ ದುಡ್ಡು ಕೊಡ್ತೀನಿ ಅಂತ. ಹೀಗಿರುವಾಗ ಭಾರತದ ಜೊತೆ ಚೆನ್ನಾಗಿರ್ಲಿಕ್ಕೆ ಇಷ್ಟಪಡುತ್ತೋ ಸೌದಿ ಅರೇಬಿಯಾ ಅಥವಾ Pakistan ಜೊತೆನಾ? ಧರ್ಮ ದೊಡ್ಡದ, ವ್ಯವಹಾರ ದೊಡ್ಡದ? ಅಲ್ಲಿರುವಂಥ ಕ್ರೌನ್ ಪ್ರಿನ್ಸ್ ಮೊಹಮ್ಮದ್ ಬಿನ್ ಸಲ್ಮಾನ್ಗೆ ತನ್ನ ರಾಷ್ಟ್ರವನ್ನು ಉಳಿಸ್ಕೊಳ್ಳೋದು ಮುಖ್ಯ ಆಗತ್ತೆ. ಅವ್ರು ಹೇಳ್ತಾರೆ, ನೀನು ಈ ರೀತಿಯಾದಂಥ ಒಂದು ಸಣ್ಣ ವಿಷಯಕ್ಕೆ ಯುದ್ಧವನ್ನು ಸಾರಬೇಡ ಅಂತ. ಅವಾಗ ಇಮ್ರಾನ್ ಖಾನ್ಗೆ ಬೆವರು ಶುರು ಆಗ್ಬಿಡುತ್ತೆ. ಅವಾಗ ಕಮರ್ ಬಾಜ್ವಾ ಇದ್ದದ್ದು ಆರ್ಮಿ ಜನರಲ್, ಅವರು ಹೇಳ್ತಾರೆ, ನೋಡಿ ನಾವೀಗೇನಾದರೂ ನಾವು ಅಭಿನಂದನ ಬಿಡಲಿಲ್ಲ ಅಂದರೆ ಅವರು ಯುದ್ಧ ಮಾಡೋದು ಗ್ಯಾತಿ. ಒಂಬತ್ತು ಮಿಸೈಲ್ಗಳನ್ನು ರೆಡಿ ಇಟ್ಕೊಂಡು ಕೂತಿದ್ದಾರೆ ಅವರು. ನಮ್ಮ ಬೇಹುಗಾರಿಕೆ ಮಾಹಿತಿ ಆಗಿದೆ, ಯಾವ ಕ್ಷಣದಲ್ಲಾದರೂ Pakistan ದ ಮೇಲೆ ಯುದ್ಧ ಸಾರ್ತಾರೆ ಅವರು, ನಾವು ಯುದ್ಧಕ್ಕೆ ಸಿದ್ಧರಾಗಿಲ್ಲ, ಏನು ಮಾಡ್ತೀರಿ ಮಾಡಿ ಅಂತ. ಈಗ ಮರ್ಯಾದೆಯ ಪ್ರಶ್ನೆ, ಇಮ್ರಾನ್ ಖಾನ್ಗೆ ಬಿಟ್ಬಿಟ್ರೆ ಅವಮಾನ, ಯುದ್ಧ ಮಾಡಿದರೆ ಸೋಲ್ತೀವಿ, ಇಂಥ ಸಂದಿಗ್ಧದಲ್ಲಿರ್ತಾರೆ. ಮಧ್ಯರಾತ್ರಿ ಎರಡು ಗಂಟೆಗೆ ಭಾರತಕ್ಕೆ ಫೋನ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ, ಅವರ ಅಂಬಾಸಿಡರ್ ಮೂಲಕ ಫೋನ್ ಮಾಡಿಸ್ಲಿಕ್ಕೆ ಶುರು ಮಾಡ್ತಾರೆ. SohailMehamood ಅಂತೇಳಿ ಅವರ ರಾಯಭಾರಿ, ಅವ್ರ ಕಡೆಯಿಂದ ಭಾರತದ ಪ್ರೈಮ್ ಮಿನಿಸ್ಟರ್ಗೆ ಫೋನ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಮಧ್ಯರಾತ್ರಿ ಅವರ ನಮ್ಮ ಇಲ್ಲಿರುವಂಥ ಅಧಿಕಾರಿಗಳು NarendraModi ಅವ್ರ ಜೊತೆ ಕನೆಕ್ಟ್ ಮಾಡೋದಿಲ್ಲ, ಇಲ್ಲ ಇಷ್ಟೊತ್ತಲ್ಲಿ ಮಾತಾಡೋದಿಲ್ಲ ನಮ್ಮ ಪ್ರಧಾನಮಂತ್ರಿ, ಇಲ್ಲ ನಾವು ಅವ್ರ ಜೊತೆ ಶಾಂತಿ ಸಂದೇಶವನ್ನು ಸಾರಬೇಕು, ಮಾತಾಡಬೇಕು, ಕೊಡಲೇಬೇಕು, ನಮ್ಮ ಪ್ರೈಮ್ ಮಿನಿಸ್ಟರ್ ಮಾತಾಡಬೇಕಂತ ಇಮ್ರಾನ್ ಖಾನ್ ಅವರು. ಸಾಧ್ಯವೇ ಇಲ್ಲ ಅಂತಾರೆ. NarendraModi ಅವರು ಫೋನ್ ತಗೊಳ್ಳೋದೇ ಇಲ್ಲ. ಕೊನೆಗೆ ವಿಧಿ ಇಲ್ಲದೆ ಇಮ್ರಾನ್ ಖಾನ್ ಅಭಿನಂದನ್ ಅವರನ್ನು ಬಿಡುಗಡೆ ಮಾಡ್ತಾರೆ. ಚಹಾ ಕುಡಿಸಿ ಗೌರವಯುತವಾಗಿ, ಯಾವುದೇ ರೀತಿಯಾದಂಥ ಅವರ ಮೇಲೆ ಬರ್ಬರ ಕೃತ್ಯಗಳನ್ನು ಮಾಡಲಾರದೆ, ಯಾವುದೇ ಗಾಯಗಳನ್ನು ಮಾಡಲಾರದೆ ಅತ್ಯಂತ ಗೌರವಯುತವಾಗಿ ಭಾರತಕ್ಕೆ ಹಸ್ತಾಂತರಿಸ್ತಾರೆ. ಯಾಕೆ ಇದನ್ನು ಇವತ್ತಿನ ದಿವಸ ಹೇಳ್ತಾ ಇದ್ದೀನಿ ಅಂದರೆ, ಯಾವ NarendraModi ಬಗ್ಗೆ ಇವ್ರು ಬರೀ ವಿದೇಶವನ್ನು ಸುತ್ತಾರೆ ವಿದೇಶವನ್ನು ಸುತ್ತಾರೆ ಅಂತ ಮೊದಲನೇ ಟರ್ಮೇ ಟರ್ಮ್ನಲ್ಲಿ ಅವ್ರ ಬಗ್ಗೆ ಇನ್ನಿಲ್ಲದ ಹಾಗೆ ಆರೋಪ ಮಾಡಲಾಗ್ತಾ ಇತ್ತು. ಆದರೆ NarendraModi ಆವಾಗ ರಾಜತಾಂತ್ರಿಕ ಸಂಬಂಧಗಳನ್ನು ಹೇಗೆ ಬಲಪಡಿಸಿಕೊಂಡ್ರು, ಹೇಗೆ ಸದೃಢಗೊಳಿಸಿದರು, ಹೇಗೆ ಉಳಿದ ರಾಷ್ಟ್ರಗಳ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದ್ರು ಅನ್ನೋದು ಈ ಘಟನೆಯಿಂದ ಗೊತ್ತಾಗತ್ತೆ. ಇಷ್ಟು ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳೇನಿದಾವಲ್ಲ, ಇಷ್ಟು ದೇಶಗಳು ಭಾರತದ ಜೊತೆ ನಿಂತ್ಕೋತಾವ ಆ ಸಂದರ್ಭದಲ್ಲಿ. ಇಸ್ರೇಲ್ ಅಂತೂ ಭಾರತದ ಜೊತೆಗೆ ಇದ್ದೇ ಇರುತ್ತೆ. ಚೈನಾ ಅಷ್ಟೊತ್ತಿಗೆ ಏನಾಗಿರುತ್ತೆ, ಜೈ ಚೈನಾದ್ದು ಅವರು ಭಾರತದ ಪ್ರಧಾನಮಂತ್ರಿ ಚೈನಾಗೆ ಹೋಗಿರ್ತಾವೆ ವುಹಾನ್ಗೆ. ಹೋದಂಥ ಸಂದರ್ಭದಲ್ಲಿ ಒಂದು ಅಗ್ರಿಮೆಂಟ್ ಆಗಿರುತ್ತೆ, ಭಾರತದ ಜೊತೆ ದ್ವಿಪಕ್ಷೀಯವಾದಂಥ ಅಗ್ರಿಮೆಂಟ್ ಆಗಿರುತ್ತೆ. ವ್ಯಾಪಾರ ವಹಿವಾಟು ಮಾತುಗಳನ್ನ ನಡೀತಾರೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅವರು ದೆಹಲಿ ಅಗ್ರಿಮೆಂಟ್ ಆಗತ್ತೆ. ಅವರು ವ್ಯವಹಾರ ಬಿಟ್ಕೊಳ್ಳಿ ಚೈನಾ ರೆಡಿ ಇರೋದಿಲ್ಲ. ಹೀಗಾಗಿ ಚೈನಾ Pakistan ಜೊತೆ ಇರೋಕ್ಕೆ ರೆಡಿ ಆಗೋದಿಲ್ಲ. ಸೌದಿ ಅರೇಬಿಯಾ Pakistan ಜೊತೆ ರೆಡಿ ಇಲ್ಲ, ಯಾಕೆಂದರೆ ವ್ಯವಹಾರ ಬಿಟ್ಟು ಹೋಗುತ್ತೆ ಭಾರತದ ಜೊತೆಗೆ. ಚೈನಾ Pakistan ಜೊತೆ ಗುರುಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಯಾಕೆಂದರೆ Pakistan ದಿಂದ ಅದಕ್ಕೇನು ಲಾಭ ಇಲ್ಲ. ಈ ಮಧ್ಯೆ ಇಮ್ರಾನ್ ಖಾನ್ ಒಂದು ಕೆಲಸ ಮಾಡಿರ್ತಾರೆ, ಯಾವಾಗ ತಾನು ಪ್ರಧಾನಮಂತ್ರಿ ಆಗ್ತಾರೋ ನನಗೆ ಸಿಪೆಕ್ ಡೀಟೇಲ್ ಕೊಡಿ ಡೀಟೇಲ್ ಕೊಡಿ ಏನು ವ್ಯವಹಾರ ತಿಳಿಸಿ ಅಂತ. ಚೈನಾ ಅದಕ್ಕೋಸ್ಕರ ಸಿಟ್ಟು ಮಾಡ್ಕೊಂಡಿರ್ತದೆ ಇಮ್ರಾನ್ ಖಾನ್ ಮೇಲೆ, ನಾನು ಯಾಕೆ ನಿನ್ನ ಜೊತೆ ನಿಲ್ ನಿಂತ್ಕೊಳ್ಳಿ ಅನ್ನುವಂಥ ಮಾತನ್ನು ಹೇಳಿರುತ್ತೆ. ಹೀಗೆ ಎಲ್ಲ ದೇಶಗಳನ್ನು ತನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಭಾರತ ರಾಜತಾಂತ್ರಿಕ ಮೇಲ್ಮೈಯನ್ನು ಸಾಧಿಸತ್ತೆ. ಭಾರತದ ಸರ್ಕಾರ ಯಾವ ಮಟ್ಟಿಗೆ ಕೆಲಸ ಮಾಡುತ್ತೆ ಅನ್ನೋದಕ್ಕೆ ಇದೊಂದು ಸಣ್ಣ ಉದಾಹರಣೆ. ಇವತ್ತು ಮಾಲ್ಡೀವ್ಸ್ನಲ್ಲಿ ನಡೀತಾ ಇರುವಂಥ ವಿದ್ಯಮಾನದಿಂದಾಗಿ ಈ ವಿಷಯವನ್ನು ತಮ್ಮೆದುರು ಪ್ರಸ್ತುತಪಡಿಸಿದೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.